ನಗರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಒಂದು NDPS case ಮಾಡಿದ್ದೇವೆ. ಆ NDPS ಕೇಸ್ನಲ್ಲಿ 290 grams of synthetic ಡ್ರಗ್ಸನ್ನು ಸೀಸ್ ಮಾಡಿದ್ದೀವಿ. 200 ಗ್ರಾಮ್ಸ್ OPM ಮತ್ತು 90 ಗ್ರಾಮ್ಸ್ ಬ್ರೌನ್ ಶುಗರನ್ನು ಸೀಸ್ ಮಾಡಿದ್ದೀವಿ. ಇದರಲ್ಲಿ ಈಗಾಗಲೇ ನಾವು ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ವೇದಮೂರ್ತಿ, ರಾಮ್ ಸ್ವರೂಪ್, ದೊಲಾರಾಮ್ ಮತ್ತು ದೇವಿಲಾಲ್ ಅಂತ ಹೇಳಿ. ಅದರಲ್ಲಿ ಇನ್ನೂ ಮೂರು ಜನ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ. ಅವ್ರಿಗೆ ಕೂಡ ನಾವು ನೆಕ್ಸ್ಟ್ ಫರ್ದರ್ ಅಲ್ಲ, ಅವರು ಕನ್ಸಂಪ್ಷನ್ಗೆ ತೊಗೊಂಡು ಬರ್ತಾರೆ ಇಲ್ಲಿರೋರು ವೇದಮೂರ್ತಿಯವರು, ಮತ್ತು ಫರ್ದರ್ ಅವ್ರ ಫ್ರೆಂಡ್ಸ್ಗೆ ಕೂಡ ಕೊಡ್ತಾ ಇರೋದು ಕಂಡು ಬಂದಿದೆ. ಬಟ್ ತನಿಖೆಯಲ್ಲಿ ನಾವಿನ್ನೂ ವಿಚಾರ ಮಾಡಬೇಕಾಗಿದೆ. ನಿನ್ನೆ ಅಷ್ಟೇ ಕೇಸ್ ಆಗಿದೆ. ಅವರು ಬ್ಯಾಕ್ಗ್ರೌಂಡ್ congress ಲೀಡರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವೆರಿಫೈ ಮಾಡಬೇಕು. ಅದಕ್ಕೋಸ್ಕರನೇ ನಾವು ರೇಡ್ ಮಾಡಿದ್ದೀವಿ. ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೆಲವರು ಇದ್ದಾರೆ, ಅದ್ರ ಮಾಹಿತಿ ಮೇಲೆ ಮಾಡಿದ್ದೀವಿ. ಇನ್ನೂ ಯಾರು ಇನ್ವಾಲ್ವ್ ಆಗಿದ್ದಾರೆ, ಅವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ. ನಗರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಒಂದು NDPS case ಮಾಡಿದ್ದೇವೆ. ಆ NDPS ಕೇಸ್ನಲ್ಲಿ 290 grams of synthetic ಡ್ರಗ್ಸನ್ನು ಸೀಸ್ ಮಾಡಿದ್ದೀವಿ. 200 ಗ್ರಾಮ್ಸ್ OPM ಮತ್ತು 90 ಗ್ರಾಮ್ಸ್ ಬ್ರೌನ್ ಶುಗರನ್ನು ಸೀಸ್ ಮಾಡಿದ್ದೀವಿ. ಇದರಲ್ಲಿ ಈಗಾಗಲೇ ನಾವು ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ವೇದಮೂರ್ತಿ, ರಾಮ್ ಸ್ವರೂಪ್, ದೊಲಾರಾಮ್ ಮತ್ತು ದೇವಿಲಾಲ್ ಅಂತ ಹೇಳಿ. ಅದರಲ್ಲಿ ಇನ್ನೂ ಮೂರು ಜನ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ. ಅವ್ರಿಗೆ ಕೂಡ ನಾವು ನೆಕ್ಸ್ಟ್ ಫರ್ದರ್ ಅಲ್ಲ, ಅವರು ಕನ್ಸಂಪ್ಷನ್ಗೆ ತೊಗೊಂಡು ಬರ್ತಾರೆ ಇಲ್ಲಿರೋರು ವೇದಮೂರ್ತಿಯವರು, ಮತ್ತು ಫರ್ದರ್ ಅವ್ರ ಫ್ರೆಂಡ್ಸ್ಗೆ ಕೂಡ ಕೊಡ್ತಾ ಇರೋದು ಕಂಡು ಬಂದಿದೆ. ಬಟ್ ತನಿಖೆಯಲ್ಲಿ ನಾವಿನ್ನೂ ವಿಚಾರ ಮಾಡಬೇಕಾಗಿದೆ. ನಿನ್ನೆ ಅಷ್ಟೇ ಕೇಸ್ ಆಗಿದೆ. ಅವರು ಬ್ಯಾಕ್ಗ್ರೌಂಡ್ congress ಲೀಡರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವೆರಿಫೈ ಮಾಡಬೇಕು. ಅದಕ್ಕೋಸ್ಕರನೇ ನಾವು ರೇಡ್ ಮಾಡಿದ್ದೀವಿ. ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೆಲವರು ಇದ್ದಾರೆ, ಅದ್ರ ಮಾಹಿತಿ ಮೇಲೆ ಮಾಡಿದ್ದೀವಿ. ಇನ್ನೂ ಯಾರು ಇನ್ವಾಲ್ವ್ ಆಗಿದ್ದಾರೆ, ಅವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ.